ಓಂ ಶ್ರೀ ಗಣೇಶಾಯ ನಮಃ. ಪ್ರತಿ ಶುಭ ಕಾರ್ಯಕ್ಕೂ ಮೊದಲು ಸ್ಮರಣೆಗೊಳ್ಳುವ ದೇವರು ವಿಘ್ನ ವಿನಾಶಕ, ಲಂಬೋದರ, ಏಕದಂತ ನಮ್ಮ ಪ್ರೀತಿಯ ಗಣಪತಿ ಬಪ್ಪ. ಅವರ ನಾಮಸ್ಮರಣೆಯಲ್ಲೇ ಆರಂಭವಾಗುತ್ತವೆ ಯಶಸ್ಸಿನ ದಾರಿಗಳು. ಅವರ ಆಶೀರ್ವಾದವಿಲ್ಲದೆ ಯಾವ ಮಂಗಳ ಕಾರ್ಯವೂ ನಡೆಯುವುದಿಲ್ಲ. ಅವನ ತಲೆ ಆನೆ, ಹೊಟ್ಟೆ ವಿಶಾಲ, ವಾಹನ ಮೂಷಕ, ಮಾತು ಮೌನದಂತೆ ಶಾಂತ, ಮುಖದ ಮೇಲೆ ನಗು, ಇದೆಲ್ಲ ನಾವು ನೋಡ್ತೀವಿ. ಆದರೆ ಗಣಪತಿಯ ಈ ಒಂದು ರೂಪದ ಬಗ್ಗೆ ತುಂಬಾ ಜನಕ್ಕೆ ಗೊತ್ತಿಲ್ಲ. ಅದೇ aghora ganapti. ದೇವತೆಗಳು ಎಲ್ಲರನ್ನ ರಕ್ಷಿಸಲು ಪರಮೇಶ್ವರನ ಹತ್ರ ಹೋಗ್ತಾರೆ. ಶಿವನು ತನ್ನ ತಪೋಬಲದಿಂದ ಪ್ರಚಂಡವಾದ ಶಕ್ತಿಯನ್ನ ಆಹ್ವಾನ ಮಾಡ್ತಾನೆ. ಆ ಶಕ್ತಿ ಗಣಪನ ಅಘೋರ ರೂಪವಾಗಿತ್ತು. ಆ ರೂಪ ಹೇಗಿತ್ತು? ಯಾಕೆ ಶಿವನು ಆ ಶಕ್ತಿಯನ್ನ ಆಹ್ವಾನ ಮಾಡ್ತಾನೆ? ಆ ರೂಪವನ್ನ ಯಾಕೆ ಮಾಟ ಮಂತ್ರದ ಸಾಧಕರು ಪೂಜೆ ಮಾಡ್ತಾರೆ? ಈ ರೂಪದ ಬಗ್ಗೆ ತಿಳಿಸುವ ಮೊದಲು ನಾವು ನಿಮಗೆ ಗಣೇಶನ ಪೂಜೆಗೆ ಯಾಕೆ ತುಳಸಿಯನ್ನ ಅರ್ಪಿಸುವುದಿಲ್ಲ, ಗಣೇಶ ಬೇರೆ ಬೇರೆ ಯುಗದಲ್ಲಿ ಯಾವ ರೂಪ ತಗೋತಾನೆ, ಗಣೇಶನ ವಿಸರ್ಜನೆಯನ್ನ ಯಾಕೆ ಮಾಡ್ತಾರೆ ಅಂತ ತಿಳಿಸಿಕೊಡ್ತೇವೆ. ಹಾಗಾದ್ರೆ ಇದನ್ನೆಲ್ಲ ತಿಳ್ಕೊಳ್ಳೋಕೆ ವಿಡಿಯೋವನ್ನ ಕೊನೆ ತನಕ ನೋಡಿ. ಗಣೇಶನ ಪೂಜೆಗೆ ಯಾಕೆ ತುಳಸಿಯನ್ನ ಅರ್ಪಿಸುವುದಿಲ್ಲ, ಅದರ ಹಿಂದಿನ ಕತೆ ಏನು ಅಂತ ತಿಳ್ಕೊಳ್ಳೋಣ. ಹಿಂದೂ ಧರ್ಮದಲ್ಲಿ ಪ್ರಥಮ ಪೂಜೆ ಸಲ್ಲುವುದೇ ಪಾರ್ವತಿ ಸುತ ವಿನಾಯಕನಿಗೆ. ಗಣಪತಿಯ ಆಶೀರ್ವಾದವಿದ್ದರೆ ಎಲ್ಲ ಸಂಕಷ್ಟಗಳು ದೂರವಾಗುತ್ತೆ. ಮತ್ತೆ ತುಳಸಿಗೂ ನಮ್ಮಲ್ಲಿ ಅಷ್ಟೇ ಪ್ರಾಮುಖ್ಯತೆ ಇದೆ. ಹಲವಾರು ಪೂಜೆ ಕಾರ್ಯಗಳಲ್ಲಿ ತುಳಸಿಯನ್ನ ಬಳಸಲಾಗುತ್ತೆ. ಆದರೆ ಪ್ರಥಮ ವಂದಿತ ಗಣಪತಿಯ ಪೂಜೆಗೆ ತುಳಸಿಯನ್ನ ಬಳಸುವುದಿಲ್ಲ. ಅದರ ಹಿಂದೆ ಪರಸ್ಪರ ಶಾಪದ ಕತೆ ಇದೆ. ಪುರಾಣದ ಪ್ರಕಾರ ತುಳಸಿ ರಾಜನೊಬ್ಬನ ಪುತ್ರಿ. ನೋಡೋಕೆ ತುಂಬಾ ಸುಂದರವಾಗಿದ್ಲು. ವಿಷ್ಣುದೇವರ ಪರಮ ಭಕ್ತೆಯಾಗಿದ್ಲು. ವಿಷ್ಣುವಿನ ಪೂಜೆಗೆಂದು ಯಾವಾಗಲೂ ತುಳಸಿ ಗಂಗಾ ನದಿಯ ದಡಕ್ಕೆ ಬಂದು ತಪಸ್ಸು ಮಾಡ್ತಿದ್ಲು. ಹೀಗೆ ಒಂದು ದಿನ ಪೂಜೆಗೆ ಬಂದಾಗ ತುಳಸಿ ಧ್ಯಾನದಲ್ಲಿ ಮಗ್ನನಾಗಿದ್ದ ಸುಂದರ ಗಣಪತಿಯನ್ನ ನೋಡ್ತಾಳೆ. ಗಣಪನ ಸೌಂದರ್ಯಕ್ಕೆ ಸೋತು ತುಳಸಿ ತನ್ನನ್ನ ಮದುವೆಯಾಗೋಕೆ ಕೇಳ್ಕೊತಾಳೆ. ಗಣಪತಿ ಬ್ರಹ್ಮಚಾರಿ, ಹೀಗಾಗಿ ತುಳಸಿಯನ್ನ ಒಪ್ಕೊಳ್ಳೋದಿಲ್ಲ. ಆಗ ತುಳಸಿಗೆ ಕೋಪ ಬರುತ್ತೆ. ಆ ಒಂದು ಕೋಪದಿಂದ ತುಳಸಿ ಗಣಪತಿಗೆ ಶಾಪವನ್ನ ಕೊಡ್ತಾಳೆ. ಏನಂದ್ರೆ, ನೀನು ನಿನ್ನ ಇಚ್ಛೆಗೆ ವಿರುದ್ಧವಾಗಿ ಎರಡು ಮದುವೆ ಆಗ್ತೀಯಾ ಅಂತ. ಇದರಿಂದ ಸಿಟ್ಟಾದ ಗಣಪತಿಯು ಕೂಡ ತುಳಸಿಗೆ ಶಾಪ ಕೊಡ್ತಾನೆ. ಹೇಳ್ತಾನೆ, ನೀನು ಒಬ್ಬ ರಾಕ್ಷಸನನ್ನ ಮದುವೆ ಆಗ್ತೀಯಾ ಅಂತ. ಸ್ವಲ್ಪ ಸಮಯ ಆದ್ಮೇಲೆ ಇಬ್ಬರ ಕೋಪ ತಣ್ಣಗಾಗುತ್ತೆ. ತುಳಸಿ ಗಣೇಶನ ಹತ್ರ ಕ್ಷಮೆ ಕೇಳ್ತಾಳೆ. ಗಣಪತಿಯ ಹೃದಯ ಕೂಡ ಕರಗುತ್ತೆ. ಆಗ ತುಳಸಿಗೆ ಹೇಳ್ತಾನೆ, ದೇವತೆಗಳ ಅನುಗ್ರಹದಿಂದ ನೀನು ಪವಿತ್ರ ಗಿಡವಾಗಿ ಜನಿಸ್ತೀಯ, ಎಲ್ಲ ದೇವರ ಪೂಜೆಯಲ್ಲೂ ನೀನು ಇರ್ತೀಯ, ವಿಶೇಷವಾಗಿ ಶ್ರೀ ವಿಷ್ಣುವಿಗೆ ನೀನು ಪ್ರಿಯವಾಗ್ತೀಯ.
ಆದರೂ ನಿನ್ನನ್ನ ನನ್ನ ಪೂಜೆಯಲ್ಲಿ ಇಡೋದಿಲ್ಲ ಅಂತ ವರವನ್ನ ಕೊಡ್ತಾನೆ. ಇವರ ಪರಸ್ಪರ ಶಾಪದಿಂದ ಗಣಪತಿ ಸಿದ್ಧಿ ಮತ್ತೆ ಬುದ್ಧಿ ಎಂಬ ಇಬ್ಬರನ್ನ ಮದುವೆಯಾಗ್ತಾನೆ. ಮತ್ತೆ ಶುಭ ಲಾಭ ಎಂಬ ಮಕ್ಕಳು ಜನಿಸ್ತಾರೆ. ತುಳಸಿ ರಾಕ್ಷಸ ಜಲಂಧರನ ಪತ್ನಿಯಾಗ್ತಾಳೆ. ನಂತರ ಶಿವನು ಜಲಂಧರನ ವಧೆ ಮಾಡ್ತಾನೆ. ಆಗ ತುಳಸಿ ಸಸ್ಯವಾಗಿ ಜನಿಸಿ ಪವಿತ್ರ ಸಸ್ಯದ ಸ್ಥಾನ ಪಡಿತಾಳೆ. ತುಳಸಿ ಇಲ್ಲದೆ ವಿಷ್ಣುವಿನ ಪೂಜೆನೇ ಮಾಡಲ್ಲ. ಆದ್ರೂ ಇವತ್ತಿನವರೆಗೂ ಗಣಪತಿಯ ಪೂಜೆಯಲ್ಲಿ ತುಳಸಿಯನ್ನ ಇಡೋದಿಲ್ಲ. ಗಣಪತಿಯು ಎಲ್ಲ ಯುಗದಲ್ಲಿ ಯಾವ ಯಾವ ಅವತಾರಗಳನ್ನ ತಗೊಂಡ ಮತ್ತೆ ಕಲಿಯುಗದಲ್ಲಿ ಯಾವ ಅವತಾರವನ್ನ ತಗೋತಾನೆ ಅಂತ ತಿಳ್ಕೊಳ್ಳೋಣ. ಗಣೇಶ ಪುರಾಣದಲ್ಲಿ ಹೇಳಿದ್ದಾರೆ, ಗಣಪತಿಯು ನಾಲ್ಕು ಯುಗ ಅಂದರೆ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತೆ ಕಲಿಯುಗದಲ್ಲಿ ಬೇರೆ ಬೇರೆ ಅವತಾರಗಳನ್ನ ತಗೋತಾನೆ ವಿಷ್ಣುವಿನ ಜೊತೆಗೆ. ಸತ್ಯಯುಗದಲ್ಲಿ ದೇವಿ ಅದಿತಿ ಮತ್ತೆ ಮಹಾತ್ಮ ಕಶ್ಯಪ ಅವರ ಮನೆಯಲ್ಲಿ ಮಹೋತ್ಕಟ ಅನ್ನೋ ಅವತಾರವನ್ನ ಶ್ರೀ ಗಣೇಶ ತಗೋತಾನೆ. ಸಿಂಹದ ಮೇಲೆ ವಿರಾಜಮಾನವಾಗಿ ಹತ್ತು ಭುಜಗಳನ್ನ ಹೊಂದಿದ್ದ ಆ ಅವತಾರದಲ್ಲಿ ಗಣಪತಿಯು ದೇವಾಂತಕ ಮತ್ತೆ ನಾರಾಂತಕ ಅನ್ನೋ ಇಬ್ಬರು ಅಸುರರ ಸಂಹಾರ ಮಾಡ್ತಾನೆ. ತ್ರೇತಾಯುಗದಲ್ಲಿ ಕೈಲಾಸ ಪರ್ವತದಲ್ಲಿ ದೇವಿ ಪಾರ್ವತಿ ಮಂತ್ರದ ಜಪವನ್ನ ಮಾಡ್ತಾಳೆ ಹಲವಾರು ವರ್ಷಗಳ ತನಕ. ಆಮೇಲೆ ಶ್ರೀ ಗಣೇಶ ಪಾರ್ವತಿಯ ಮಗನಾಗಿ ಹುಟ್ಟುತ್ತಾನೆ. ಆರು ಭುಜಗಳು, ಚಂದ್ರಮನ ಥರ ರೂಪ ಮತ್ತೆ ಅವನ ವಾಹನ ನವಿಲು. ಅದಕ್ಕೆ ಇವನಿಗೆ ಮಯೂರೇಶ್ವರ ಅಂತ ಹೆಸರು ಬಂತು. ಗಣೇಶ ಪುರಾಣದ ಪ್ರಕಾರ ಮಯೂರೇಶ್ವರನ ಜನ್ಮ ಸಿಂಧು ರಾಕ್ಷಸನ ವಧೆ ಮಾಡೋದಕ್ಕೆ ಆಗಿತ್ತು. ಸಿಂಧು ರಾಕ್ಷಸ ಅಮೃತವನ್ನ ಪ್ರಾಪ್ತಿ ಮಾಡಿಕೊಂಡು ಮೂರು ಲೋಕದಲ್ಲಿ ವಿಜಯ ಗಳಿಸಿದ್ದ. ಮುಂದೆ ಮಯೂರೇಶ್ವರ ಸಿಂಧು ರಾಕ್ಷಸನ ವಧೆ ಮಾಡಿ ಅವನ ಹೊಟ್ಟೆಯಿಂದ ಅಮೃತವನ್ನ ಹೊರಗೆ ತೆಗೆದ. ಮತ್ತೆ ಸಿಂಧು ರಾಕ್ಷಸನ ವಶದಲ್ಲಿದ್ದ ಮೂರು ಲೋಕಗಳಿಗೆ ಅವನಿಂದ ಮುಕ್ತಿಯನ್ನ ನೀಡಿದ ಅಂತ ಹೇಳ್ತಾರೆ. ಇದೇ ತರ ದ್ವಾಪರ ಯುಗದಲ್ಲಿ ಗಣಪತಿ ಶಿವ ಮತ್ತೆ ಪಾರ್ವತಿಯ ಮಗನಾಗಿ ಹುಟ್ಟುತ್ತಾನೆ. ನಾಲ್ಕು ಭುಜಗಳು, ಆನೆಯ ತಲೆ ಮತ್ತೆ ವಾಹನ ಬಂದು ಮೂಷಕ. ಗಣಪತಿಯ ಜನ್ಮ ಬ್ರಹ್ಮನ ಮಗನಾಗಿದ್ದ ಸಿಂಧುರಾಸುರ ಇವನ ಅತ್ಯಾಚಾರಗಳಿಂದ ಈ ಜಗತ್ತಿಗೆ ಮುಕ್ತಿಯನ್ನ ನೀಡೋಕೆ ಅವತಾರ ತಗೊಂಡಿದ್ದ. ಸಿಂಧುರಾಸುರ ತುಂಬಾ ಶಕ್ತಿಶಾಲಿಯಾಗಿದ್ದ. ಅದಕ್ಕೆ ಇವನ ಭಯದಿಂದ ಬ್ರಹ್ಮನೂ ಕೂಡ ಏನು ಮಾಡೋಕೆ ಆಗ್ತಿರಲ್ಲ. ಮತ್ತೆ ಒಂದು ಸಮಯದಲ್ಲಿ ಸಾಕ್ಷಾತ್ ಶಿವನಿಗೂ ಯುದ್ಧಕ್ಕೆ ಆಮಂತ್ರಣವನ್ನ ಕೊಟ್ಟಿದ್ದ ಅಂತೆ. ಆದರೆ ಕೇವಲ ಒಂಬತ್ತು ವರ್ಷದ ಗಣಪತಿ ಇವನ ವಧೆಯನ್ನ ಮಾಡ್ತಾನೆ. ಕಲ್ಕಿ ಪುರಾಣದ ಪ್ರಕಾರ ಕಲಿಯುಗದ ಅಂತ್ಯದಲ್ಲಿ ಮಾನವೀಯತೆಗೆ ಬೆಲೆ ಇರೋದಿಲ್ಲ.
ಭೂಮಿಯೆಲ್ಲ ಒಣಗಿರುತ್ತೆ, ಆಕಾಶದಿಂದ ಬೆಂಕಿಯ ಮಳೆ ಬೀಳುತ್ತೆ. ಮನುಷ್ಯರ ಕೋಪ, ಹೊಟ್ಟೆ ಕಿಚ್ಚು, ಅಸೂಯೆ, ದರೋಡೆ, ಮೋಸ ಎಲ್ಲ ಮಿತಿ ಮೀರುತ್ತೆ. ಮನುಷ್ಯ ಸಂಪೂರ್ಣವಾಗಿ ರಾಕ್ಷಸ ಆಗಿರ್ತಾನೆ. ಇದೆಲ್ಲದರ ಹಿಂದೆ ಕಲಿ ಅನ್ನೋ ರಾಕ್ಷಸ ಇರ್ತಾನೆ. ಇವನು ಧರ್ಮ ಮತ್ತೆ ಒಳ್ಳೆತನದ ನಾಶ ಮಾಡ್ತಾನೆ. ಅದಕ್ಕೆ ಈ ರಾಕ್ಷಸನ ವಧೆ ಮಾಡೋಕೆ ಭಗವಾನ್ ವಿಷ್ಣು ಅವನ ಹತ್ತನೇ ಮತ್ತು ಕೊನೆಯ ಅವತಾರವಾದ ಕಲ್ಕಿಯ ಅವತಾರವನ್ನ ತಗೊಂಡು ಭೂಮಿಗೆ ಬರ್ತಾನೆ. ಭಯಂಕರವಾದ ಯುದ್ಧ ಆಗುತ್ತೆ. ಆದ್ರೆ ಈ ಯುದ್ಧವನ್ನ ಕಲ್ಕಿ ಒಬ್ನೇ ಅಲ್ಲ, ಅವನ ಜೊತೆಗೆ ಗಣಪತಿಯ ಅವತಾರವಾದ ಧೂಮ್ರಕೇತು ಕೂಡ ಇರ್ತಾನೆ. ನೀಲಿ ಬಣ್ಣದ ಕುದುರೆ ಮೇಲೆ ಸವಾರಿ, ಆದ್ರೆ ರೌದ್ರ ರೂಪದಲ್ಲಿ ಅವತಾರ ತಾಳ್ತಾನೆ. ಭವಿಷ್ಯ ಪುರಾಣದ ಪ್ರಕಾರ ಗಣಪತಿ ಧೂಮ್ರಕೇತುವಿನ ಅವತಾರದಲ್ಲಿ ಕಲಿಯುಗದಲ್ಲಿ ಜನ್ಮ ತಗೊಂಡು ಕಲ್ಕಿ ಜೊತೆ ಸೇರಿ ದುಷ್ಟರ ಸಂಹಾರ ಮಾಡಿ ಪುನಃ ಧರ್ಮದ ಮತ್ತೆ ಶಾಂತಿಯ ನಿರ್ಮಾಣ ಮಾಡ್ತಾರೆ. ವಿಡಿಯೋದ ಆರಂಭದಲ್ಲೇ ಹೇಳಿದ ಹಾಗೆ ಗಣಪತಿಯ ಇನ್ನೊಂದು ಅವತಾರವಾದ ಅಘೋರ ಗಣಪತಿಯ ಬಗ್ಗೆ ತಿಳ್ಕೊಳ್ಳೋಣ. ಗಣಪತಿಯ ಶಾಂತ ಮತ್ತು ಆತನ ಮುಖದಲ್ಲಿ ಯಾವಾಗಲೂ ಸಣ್ಣ ನಗುವನ್ನ ನಾವು ನೋಡಿದೀವಿ. ಆತ ಸಿಟ್ಟಿನ ದೇವತೆಯಲ್ಲ, ಯಾವಾಗಲೂ ತಾಳ್ಮೆಯಿಂದ ಇರ್ತಾನೆ. ಆದ್ರೆ ಗಣಪತಿಯ ಒಂದು ರೂಪ ಇದೆ, ಅದರ ಬಗ್ಗೆ ತುಂಬಾ ಜನಕ್ಕೆ ಗೊತ್ತಿಲ್ಲ. ಅದೇ aghora ganapti. ಈ ರೂಪ ಗಣಪತಿಯ ಮೂವತ್ತೆರಡು ರೂಪಗಳಲ್ಲಿ ಒಂದು, ಮತ್ತೆ ಇದು ಉಗ್ರ ರೂಪವಾಗಿದೆ. ಮಾಟಮಂತ್ರದ ಸಾಧಕರು ಈ ರೂಪವನ್ನ ಪೂಜೆ ಮಾಡ್ತಾರೆ. ಮುದಗಲ್ ಪುರಾಣದಲ್ಲಿ ಹೇಳಿದ್ದಾರೆ, ಅಘೋರ ಗಣಪತಿಯ ಬಣ್ಣ ಕೆಂಪು ಅಥವಾ ಕಪ್ಪು ಗಾಢವಾಗಿದೆ. ನಾಲ್ಕು ಭುಜಗಳನ್ನ ಹೊಂದಿದ್ದಾನೆ. ಇದರಲ್ಲಿ ಮೂರು ಭುಜಗಳಲ್ಲಿ ಧನಸ್ಸು, ಗದೆ ಮತ್ತೆ ಅವನ ಅಸ್ತ್ರ ಇರುತ್ತೆ. ಅಘೋರ ಗಣಪತಿಯ ಜೊತೆಗೆ ವೀಣೇಶ್ವರಿ ದೇವಿ ಕೂಡ ಇರ್ತಾಳೆ. ಈ ರೂಪದ ಜನ್ಮ ಹೇಗೆ ಆಯ್ತು ಅಂದ್ರೆ, ಒಂದು ಕಾಲದಲ್ಲಿ ಪ್ರಪಂಚವನ್ನ ನಾಶ ಮಾಡುವ ಶಕ್ತಿಯು ಅಸುರರ ರೂಪದಲ್ಲಿ ಭೂಮಿಗೆ ಬರುತ್ತೆ. ದೇವತೆಗಳು ಎಲ್ಲರನ್ನ ರಕ್ಷಿಸಲು ಪರಮೇಶ್ವರನ ಬಳಿ ಹೋಗ್ತಾರೆ. ಶಿವನು ತನ್ನ ತಪೋಬಲದಿಂದ ಒಂದು ಪ್ರಚಂಡ ಶಕ್ತಿಯನ್ನ ಆಹ್ವಾನ ಮಾಡ್ತಾನೆ. ಆ ಶಕ್ತಿ ಗಣಪತಿಯ ಅಘೋರ ರೂಪವಾಗಿತ್ತು. ಈ ರೂಪದಲ್ಲಿ ಗಣಪತಿ ಎಲ್ಲ ಅಸುರರ ಶಕ್ತಿಗಳನ್ನ ನಾಶ ಮಾಡ್ತಾನೆ. ಇವನ ಭಯಾನಕ ಶಸ್ತ್ರಗಳು ಹಾಗೂ ಪ್ರಚಂಡ ರೂಪದಿಂದ ಶತ್ರುಗಳು ಭಯ ಪಡ್ತಾರೆ. ಇವನು ಎಲ್ಲ ಅಜ್ಞಾನದ, ಅಹಂಕಾರದ ಮತ್ತು ಪಾಪದ ಶಕ್ತಿಗಳನ್ನ ನಾಶ ಮಾಡ್ತಾನೆ. ಈ ಕಾರಣಕ್ಕೆ ತಂತ್ರಶಾಸ್ತ್ರದಲ್ಲಿ ಅಘೋರ ಗಣಪತಿಯ ಆರಾಧನೆ ಮಾಡ್ತಾರೆ. ಇವನ ಪೂಜೆಯನ್ನ ಕೇವಲ ಸ್ಮಶಾನದಲ್ಲಿ ಮಾಂತ್ರಿಕರು ಮಾಡ್ತಾರೆ. ಮನೆಯಲ್ಲಿ ಈ ಅವತಾರದ ಪೂಜೆ ಮಾಡುವ ಹಾಗಿಲ್ಲ.
ಅದಕ್ಕೆ ಈ ಒಂದು ಅಘೋರ ಗಣಪತಿಯ ಅವತಾರದ ಬಗ್ಗೆ ಬಹಳ ಜನಕ್ಕೆ ಗೊತ್ತಿಲ್ಲ. ನಾವು ಗಣಪತಿ ಹಬ್ಬವನ್ನ ತುಂಬಾ ಸಂತೋಷದಿಂದ ವಿಜೃಂಭಣೆಯಿಂದ ಮಾಡ್ತೀವಿ. ಗಣಪತಿಯನ್ನ ಸ್ಥಾಪನೆ ಮಾಡಿ ಅನಂತ ಚತುರ್ದಶಿಯ ದಿನ ವಿಸರ್ಜನೆ ಮಾಡ್ತೀವಿ. ಆದ್ರೆ ಗಣಪತಿಯ ವಿಸರ್ಜನೆ ಹಿಂದೆ ಇರುವ ಕತೆ ಏನು ಅಂತ ತಿಳ್ಕೊಳ್ಳೋಣ. ಧಾರ್ಮಿಕ ಗ್ರಂಥಗಳ ಪ್ರಕಾರ ವೇದವ್ಯಾಸರು ಮಹಾಭಾರತದ ಕಥೆಯನ್ನ ಗಣಪತಿಗೆ ಹತ್ತು ದಿನಗಳ ತನಕ ಹೇಳ್ತಾರೆ. ಕಥೆಯನ್ನ ಹೇಳ್ತಿರ್ಬೇಕಾದ್ರೆ ಇಬ್ಬರ ಕಣ್ಣು ಮುಚ್ಚಿತ್ತು. ಬಿಡುವಿಲ್ಲದೆ ವ್ಯಾಸರು ಕಥೆಯನ್ನ ಹೇಳ್ತಾರೆ. ಗಣಪತಿಯು ಅದನ್ನ ಬರಿತಾನೆ. ಹತ್ತು ದಿನಗಳ ಕತೆ ಮುಗಿದ್ಮೇಲೆ ಹನ್ನೊಂದನೇ ದಿನ ವೇದವ್ಯಾಸರು ನೋಡ್ತಾರೆ, ಗಣಪತಿಯ ಶರೀರದ ತಾಪಮಾನ ಜಾಸ್ತಿಯಾಗಿತ್ತು. ಆಗ ವೇದವ್ಯಾಸರು ಅವನನ್ನ ಒಂದು ನದಿಯ ಹತ್ರ ಕರ್ಕೊಂಡೋಗ್ತಾರೆ ಶರೀರವನ್ನ ತಣ್ಣಗೆ ಮಾಡೋಕೆ. ಆ ದಿನವೇ ಅನಂತ ಚತುರ್ದಶಿಯ ದಿನವಾಗಿತ್ತು. ಇಲ್ಲಿಂದಾನೇ ಗಣಪತಿಯ ಸ್ಥಾಪನೆ ಮತ್ತು ವಿಸರ್ಜನೆಯ ಆಚರಣೆ ಶುರುವಾಯಿತು ಅಂತ ಹೇಳ್ತಾರೆ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಈ ಕತೆ ಕೇಳಿ ನಿಮಗೆ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. ಇದೇ ಥರ ವಿಡಿಯೋಗಳನ್ನು ನೋಡಲು ನಮ್ಮ yugantara ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ರಾಘವೇಂದ್ರ ಸ್ವಾಮಿಗಳ ಜೀವನ ಚರಿತ್ರೆ ಮತ್ತು ಅವರು ಮಾಡಿದ ಪವಾಡಗಳ ಜೊತೆಗೆ ಬರ್ತೇವೆ.